ಇಲ್ಲಿ ವಾರದ ಒಂದು ಟಾಸ್ಕ್ನ ಅಂದರೆ ಚಟುವಟಿಕೆ ಕೊಟ್ಟಿದ್ದಾರೆ ಸ್ಮಾಲ್ ಆಗಿ, ಒಂಥರ ಫನ್ ಗೇಮ್ ಅಂತಲೇ ಹೇಳ್ಬೋದು, ವಾದ ಪ್ರತಿವಾದ ಅಂತಲೇ ಹೇಳ್ಬೋದು. ಇಲ್ಲಿ ವಾದ ವಿವಾದಗಳು ನಡೀತಾ ಇರಬೇಕು. ಈ ಕಡೆ ಕೂತಿದ್ದಾರೆ ನೋಡಿ, ಇಲ್ಲಿ ಫುಲ್ ಹೋಲ್ ಟೀಮ್ ಒಂದು ಕಡೆ, ಎರಡು ಟೀಮ್ ಆಗಿ ಡಿವೈಡ್ ಆಗಿದೆ. ಸಂಗೀತ ಅವರು, ನಮ್ರತಾ ಅವರು, ತುಕಾಲಿ ಸಂತೋಷ್ ಅವರು, ಆಮೇಲೆ ಪ್ರತಾಪ್ ಅವರು, ಉಳಿದವರು ಇನ್ನು ಸಿರಿ ಮ್ಯಾಮ್ ಅವರು ಒಂದು ಕಡೆ ಕೂತಿದ್ದಾರೆ, ಸಂಗೀತ ಅವರು ಒಂದು ಕಡೆ, ಇನ್ನು ಉಳಿದವರೆಲ್ಲ ಯಾರಿದಾರಲ್ಲ ವಿನಯ್, ಕಾರ್ತಿಕ್, ತನೀಶಾ ಅವರೆಲ್ಲ ಇನ್ನೊಂದು ಟೀಮ್ನಲ್ಲಿದ್ದಾರೆ. ಇಲ್ಲಿ ವಾದ ಪ್ರತಿವಾದ ನಡಿಬೇಕು. ಇವರು ಇಲ್ಲಿ ಕೂತಿದ್ದಾರೆ, ಇವರು ಅಪೋಸಿಟು ಅವರು ಕೂತಿದ್ದಾರೆ, ಎದುರುಗಡೆ ನಿಂತ್ಕೊಂಡು ವಾದ ಪ್ರತಿವಾದ ಮಾಡಬೇಕು. ಅದಕ್ಕೆ ಅದು ಬ್ರೇಕಿಂಗ್ ನ್ಯೂಸ್ ಥರ ಗುರು, ಅದೇ ಥರ ಇದೊಂದು ಸುಮ್ಮನೆ ಚಟುವಟಿಕೆ ಕೊಟ್ಟಿದ್ದಾರೆ. ಫನ್ ಗೇಮ್ ಸ್ಟಾರ್ಟಿಂಗಿಂದನೇ ಸ್ವಲ್ಪ ಫನ್ನಿಂದ ಸ್ಟಾರ್ಟ್ ಆಗಲಿ ಅಂತ ಈ ಒಂದು ಗೇಮ್ನ ಸ್ಟಾರ್ಟ್ ಮಾಡಿದ್ದಾರೆ. ಬಟ್ ಇಲ್ಲಿ ಚೆನ್ನಾಗಿ ಎಲ್ಲರೂ ಆಡ್ತಾ ಇದ್ದಾರೆ. ಬಟ್ ವಿನಯ್ ಸಲುವಾಗಿ ಇಲ್ಲಿ ಎಡವಟ್ಟಾಗಿದೆ ಕಾರ್ತಿಕ್ ಅವರು ಟೀಮ್ಗೆ ಅಂತಲೇ ಹೇಳ್ಬೋದು. ಯಾಕಂದರೆ ಕರೆಕ್ಟಾಗಿ ಏನೂ ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ಸುಮ್ಮನೆ ಒಂಥರ ಹೆಂಗೆ ಹೆಂಗೋ ಆಡ್ತಾ ಇದ್ದಾರೆ ಅವರು. ವಿನಯ್ ಅವರು ಕರೆಕ್ಟಾಗಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅಂತಲೇ ಹೇಳ್ಬೋದು. ಬಟ್ ಈ ಒಂದು ಟಾಸ್ಕ್ ಎಕ್ಸಾಕ್ಟ್ಲಿ ಏನಂತ ಗೊತ್ತಿಲ್ಲ, ಕಂಪ್ಲೀಟ್ ಮ್ಯೂಟ್ ಮಾಡಿದರು. ಬಟ್ ವಿನಯ್ ಅವರ ವರ್ತನೆ ಮಾತ್ರ ಕರೆಕ್ಟಾಗಿ ತೋರಿಸ್ತಾರೋ ಇಲ್ಲೋ ಗೊತ್ತಿಲ್ಲ ಕ್ಯಾಮ್ರಾದಲ್ಲಿ. ಅವರು ಮೈಕಲ್ ಸಲುವಾಗಿ ತುಂಬ ಡಿಸ್ಟರ್ಬ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಇಲ್ಲ ಅಂದರೆ ಇನ್ನೊಂದು ವಿಷಯ ಕೂಡ ಆಗಿರ್ಬೋದು. ಅದು ಯಾವ ವಿಷಯಪ್ಪ ಅಂದರೆ, ಅವಿನಾಶ್ ಅವರು ಮನೆಗೆ ಹೋಗ್ತೀನಂತ ಕನ್ಫರ್ಮ್ ಆದಾಗ ಇವರಿಗೆ ಪೌಡ್ರ್ ರೂಮಲ್ಲಿ ಒಂದು ಡಿಸ್ಕಷನ್ ನಡೀತಾ ಇತ್ತು. ನಿಮ್ಮದು ಹೆವಿ ಟ್ರೋಲ್ ಆಗಿದೆ ಹೊರಗಡೆ, ನಾನು ನೋಡಿದ್ದೀನಿ, ಹಂಗೆ ಹಿಂಗೆ ಆ ಒಂದು ಬಳೆ ಇನ್ಸಿಡೆಂಟ್ ಆಯ್ತಲ್ಲ, ಅವಾಗ ಹೆವಿ ಟ್ರೋಲ್ ಮಾಡಿದರು, ನಿಮ್ಮ ವೈಫ್ಗೂ ಕೂಡ ಇಂಟರ್ವ್ಯೂ ಮಾಡಿದ್ರು ಅಂತ ಎಲ್ಲ ಪುಂಗ್ ಬಿಟ್ಟಿದ್ದವರು. ಅದೇ ಒಂದು ಮೈಕಲ್ ಹೋಗಿರೋ ಚಿಂತೆ ಯಾವುದೇ ಕಾರಣಕ್ಕೂ ಇಲ್ಲ ಅವ್ರಿಗೆ. ಅವಿನಾಶ್ ಅವರು ಮನೆಗೆ ಹೋಗ್ತೀನಂತ ಕನ್ಫರ್ಮ್ ಆದಮೇಲೆ ಎಲ್ಲ ಹೇಳಿದ್ದಾರೆ. ಪೌಡ್ರ್ ರೂಮಲ್ಲಿ ಕದ್ದು ಕದ್ದು ಮಾತಾಡಿದ್ದಾರೆ, ಮೈಕ್ ತೆಗೆದು ಮಾತಾಡಿದ್ದಾರೆ ಅಂತಲೇ ಹೇಳ್ಬೋದು. ಕರೆಕ್ಟಾಗಿ ಅದು ರೆಕಾರ್ಡ್ ಆಗಿಲ್ಲ, ಪಿಸು ಪಿಸು ದನಿ ನಡೀತಾ ಇತ್ತು. ಲೈವಲ್ಲೇ ಹೇಳ್ತಾಯಿದ್ರು ಮೈಕ್ನ ಸರಿಯಾಗಿ ಧರಿಸಿ ಅಂತ. ಅವಾಗ ಹೇಳಿಬಿಟ್ಟವ್ರೆ, ಇವರು ಹೆವಿ ಡಿಸ್ಟರ್ಬ್ ಆಗಿಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಅವ್ರಿಗೆ ಏನು ಒಂಥರ ಸಖತ್ ಅಂದರೆ ಸಖತ್ ಬೇಜಾರಲ್ಲಿದ್ದಾರೆ. ಮೈಕಲ್ ಹೋಗಿದ್ದು ಒಂದು ಕಡೆ ಬೇಜಾರು, ಅವಿನಾಶ್ ಅವ್ರ ವೈಫ್ದು ಅಂದರೆ ಅವ್ರ ವೈಫ್ದೇ ಅವರಿಗೆ ಹೆಚ್ಚಿಗೆ ಟೆನ್ಷನ್ ಇರೋದು ವಿನಯ್ ಅವ್ರಿಗೆ. ಅದಕ್ಕೆ ಕರೆಕ್ಟಾಗಿ ಟೀಮ್ನಲ್ಲಿ ರೆಸ್ಪಾನ್ಸ್ ಮಾಡ್ತಾರೆ ಎಲ್ಲರೂ. ಕಾರ್ತಿಕ್ಕು, ತನಿಷ್ ಎಲ್ಲರೂ ಬೈತಾ ಇದ್ದಾರೆ, ಏನಾಗಿದೆ ನಿಮಗೆ, ಕರೆಕ್ಟಾಗಿ ಯಾಕೆ ಇದು ಮಾಡ್ತಾ ಇಲ್ಲ ಅಂತೆಲ್ಲ ಬೈತಾ ಇದ್ದಾರೆ. So I am okay, good good ಅಂತ.